ಹಾಸನದ ಅಧಿದೇವತೆ ಹಾಸನಾಂಬೆಯ ಈ ವರ್ಷದ ಸಾರ್ವಜನಿಕ ದರ್ಶನ ಇಂದು ಕೊನೆಗೊಳ್ಳಲಿದೆ. ದೇವಸ್ಥಾನದ ಸಂಪ್ರದಾಯದಂತೆ ಇಂದು ಸಂಜೆ ದೇಗುಲದ ಬಾಗಿಲನ್ನು ಮುಚ್ಚಲಾಗುತ್ತದೆ. ಈ ವೇಳೆ ದೇವಿಗೆ ವಿಶೇಷ ಪೂಜೆ ಮತ್ತು ನೈವೇದ್ಯವನ್ನು ಸಲ್ಲಿಸಲಾಗುತ್ತದೆ. ಈ ಕುರಿತು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ, ಅಕ್ಟೋಬರ್ ಹತ್ತರಿಂದ ಈವರೆಗೂ ಲಕ್ಷಾಂತರ ಭಕ್ತರು ದೇವಿಯ ದರ್ಶನ ಪಡೆದಿದ್ದಾರೆ. ಇಂದು ದರ್ಶನ ಕೊನೆಯ ದಿನವಾಗಿದ್ದು ಬೆಳಗ್ಗೆ ಐದು ಮೂವತ್ತರಿಂದ ಸಂಜೆ ಏಳು ಗಂಟೆವರೆಗೆ ಮಾತ್ರ ದರ್ಶನಕ್ಕೆ ಅವಕಾಶ ನೀಡಲಾಗಿದೆ. ಸಂಜೆ ಐದರಿಂದ ಆರು ಗಂಟೆ ನಂತರ ದರ್ಶನ ಕಷ್ಟ ಸಾಧ್ಯ. ಹೀಗಾಗಿ ಮಧ್ಯಾಹ್ನದ ಒಳಗೆ ದೇವಿಯ ದರ್ಶನ ಪಡೆದುಕೊಳ್ಳುವಂತೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ.
ಎರಡು ಮೂರು ಗಂಟೆ ಆ ಆಸುಪಾಸಿನಲ್ಲಿ ಬಂದರೆ ಸುಗಮವಾಗಿ ದರ್ಶನ ಆಗುತ್ತೆ. ಐದು ಆರು ಗಂಟೆ ನಂತರ ಬಂದರೆ ದರ್ಶನ ಕಷ್ಟ ಸಾಧ್ಯ ಆಗ್ತದೆ. ಏಳು ಗಂಟೆಗೆ ದರ್ಶನ ಮುಕ್ತಾಯವಾಗ್ತದೆ. ಅದರ ನಂತರ ಸಿದ್ದೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ. ಮತ್ತೊಮ್ಮೆ ತಮ್ಮಲ್ಲಿ ಮನವಿ, ಬುಧವಾರ ಕೊನೆ ದಿನದ ಸಾರ್ವಜನಿಕ ದರ್ಶನ.